ಐಪಿಎಲ್ ಹೀರೋಗಳಿಗೆ ಬಿಸಿ ಮುಟ್ಟಿಸಿದ ಜಿಂಬಾಬ್ವೆ. ಮೊದಲ ಟಿ ಟ್ವೆಂಟಿ ಪಂದ್ಯ ಹಾಲಿ ಚಾಂಪಿಯನ್ ಭಾರತಕ್ಕೆ ನೂರ ಮೂವತ್ತು ರನ್ ಆಘಾತಕಾರಿ ಸೋಲು. ಐದು ಪಂದ್ಯ ಸರಣಿಗಳಲ್ಲಿ ಜಿಂಬಾಬ್ವೆ ಒಂದು ಮುನ್ನಡೆ. ಶುಭ್ಮನ್ ಗಿಲ್ ಪಡೆ ಬಿಗು ದಾಳಿ ಬಿಜೆಪಿ ಜಿಂಬಾಬ್ವೆ ಒಂಬತ್ತು ವಿಕೆಟಿಗೆ ನೂರ ಹದಿನೈದು ರನ್. ಆತಿಥೇಯರ ದಾಳಿಗೆ ತತ್ತರಿಸಿದ ಟೀಮ್ ಇಂಡಿಯಾ ನೂರ ಎರಡರಿಗೆ ಸರ್ವಪತನ. ರಿಯಾನ್ ಅಭಿಷೇಕ್ ಜುರೆಲ್ ಪಾದಾರ್ಪಣೆ. ಭಾರತಕ್ಕೆ ಎಂಟು ವರ್ಷದಲ್ಲೇ ಕನಿಷ್ಠ ಮೊತ್ತಕ್ಕೆ ಆಲೌಟ್. ಜಿಂಬಾಬ್ವೆ ವಿರುದ್ಧ ಭಾರತ ನೂರ ಎರಡಕ್ಕೆ ಆಲೌಟ್ ಆಗಿತ್ತು. ಇದು ಟಿ ಟ್ವೆಂಟಿನಲ್ಲಿ ಕಳೆದ ಎಂಟು ವರ್ಷಗಳಲ್ಲಿ ಭಾರತ ಕನಿಷ್ಠ ಆಲೌಟ್ ಆಗಿದ್ದ ಮೊತ್ತ. ಎರಡು ಸಾವಿರದ ಹದಿನಾರರಲ್ಲಿ ಶ್ರೀಲಂಕಾ ವಿರುದ್ಧ ನೂರ ಒಂದು ರನ್ ಆಲೌಟ್ ಆಗಿತ್ತು. ಈ ವರ್ಷದ ಮೊದಲ ಸೋಲು. ಭಾರತ ತಂಡ ಎರಡು ಸಾವಿರದ ಇಪ್ಪತ್ತರಲ್ಲಿ ಮೊದಲ ಬಾರಿಗೆ ಟಿ ಟ್ವೆಂಟಿ ಪಂದ್ಯದಲ್ಲಿ ಸೋಲನುಭವಿಸಿತು. ಜನವರಿಯಲ್ಲಿ ಅಫ್ಘಾನಿಸ್ಥಾನದ ವಿರುದ್ಧ ಮೂರು ಪಂದ್ಯ ಸರಣಿಯಲ್ಲಿ ಗೆದ್ದಿದ್ದ ಭಾರತ ಬಳಿಕ ಟಿ ಟ್ವೆಂಟಿ ವಿಶ್ವಕಪ್ನಲ್ಲಿ ಎಂಟು ಪಂದ್ಯಗಳನ್ನು ಜಯಗಳಿಸಿತ್ತು. ಭಾರತ ಹನ್ನೆರಡು ಪಂದ್ಯಗಳ ಗೆಲುವಿನ ಓಟಕ್ಕೆ ಬ್ರೇಕ್. ಭಾರತ ಸತತ ಹನ್ನೆರಡು ಪಂದ್ಯಗಳ ಗೆಲುವಿನ ಓಟಕ್ಕೆ ಬ್ರೇಕ್ ಬಿತ್ತು. ಗೆದ್ದಿದ್ದರೆ ಅಂತಾರಾಷ್ಟ್ರೀಯ ಟಿ ಟ್ವೆಂಟಿಯಲ್ಲಿ ಸತತವಾಗಿ ಅತಿ ಹೆಚ್ಚು ಪಂದ್ಯ ಮಲೇಷ್ಯಾದ ಹದಿಮೂರು ದಾಖಲೆಗಳನ್ನು ಭಾರತ ಸರಿಗಟ್ಟುತ್ತಿತ್ತು. ಅದೇ ರೀತಿ ವಿಶ್ವಕಪ್ ಗೆಲುವಿನ ಬಳಿಕ ತಾಯ್ನಾಡಿನಲ್ಲಿ ಮೊದಲ ಪಂದ್ಯದಲ್ಲಿಯೇ ಟೀಮ್ ಇಂಡಿಯಾ ಭರ್ಜರಿ ಸೋಲನುಭವಿಸಿದೆ. ಎರಡು ಸಾವಿರದ ಇಪ್ಪತ್ತಾರರ ಟಿ ಟ್ವೆಂಟಿ ವಿಶ್ವಕಪ್ಗೆ ಆಡಿಷನ್ ಎಂಬಂತೆ ಯುವ ತಾರೆಗಳೊಂದಿಗೆ ಕಣಕ್ಕಿಳಿದ ಭಾರತ ತಂಡ ಜಿಂಬಾಬ್ವೆ ವಿರುದ್ಧ ಮೊದಲ ಟಿ ಟ್ವೆಂಟಿ ಪಂದ್ಯದಲ್ಲಿ ಹದಿನೇಳು ರನ್ಗಳಿಂದ ಪರಾಭವಗೊಂಡಿದೆ. ಇದರೊಂದಿಗೆ ಐದು ಪಂದ್ಯಗಳ ಸರಣಿಯಲ್ಲಿ ಆತಿಥೇಯ ಜಿಂಬಾಬ್ವೆ ಒಂದು ಮುನ್ನಡೆ ಸಾಧಿಸಿತು. ಮೊದಲು ಬ್ಯಾಟ್ ಮಾಡಿದ ಜಿಂಬಾಬ್ವೆ ಉತ್ತಮ ಆರಂಭದ ಹೊರತಾಗಿಯೂ ಒಂಬತ್ತು ವಿಕೆಟಿಗೆ ನೂರ ಹದಿನೈದು ರನ್ ಗಳಿಸಿತು. ಐಪಿಎಲ್ ಹಾಗೂ ದೇಶಿ ಕ್ರಿಕೆಟ್ ಆರ್ಭಟಿಸಿದ ಯುವ ಬ್ಯಾಟರ್ಗಳು ಭಾರತಕ್ಕೆ ಈ ಗುರಿ ತುಂಬಾ ಸಣ್ಣದು. ಆದರೆ ಜಿಂಬಾಬ್ವೆ ದಾಳಿಗೆ ಶುಭ್ಮನ್ ಗಿಲ್ ಪಡೆ ಆತ್ಮರಕ್ಷಣೆಗೆ ತತ್ತರಿಸಿತು. ಹತ್ತೊಂಬತ್ತು ಪಾಯಿಂಟ್ ಐದು ಓವರ್ನಲ್ಲಿ ನೂರ ಎರಡು ರನ್ಗಳಿಗೆ ಆಲೌಟಾಯಿತು. ಮೊದಲ ಓವರಿನಲ್ಲಿ ಅಭಿಷೇಕ್ ಶರ್ಮಾ ಸೊನ್ನೆ ಔಟಾಗುವುದರೊಂದಿಗೆ ಭಾರತದ ಪತನ ಆರಂಭಗೊಂಡಿತು. ಬಳಿಕ ಬಂದ ಋತುರಾಜ್ ಗಾಯಕ್ವಾಡ್, ರಿಯಾನ್ ಪರಾಗ್ ಎರಡು, ರಿಂಕು ಸಿಂಗ್ ಸೊನ್ನೆ ನಿರ್ಗಮನದೊಂದಿಗೆ ಭಾರತ ಸೋಲಿನ ಮುನ್ಸೂಚನೆ ಸಿಕ್ಕಿತು. ಇಪ್ಪತ್ತೆರಡಕ್ಕೆ ನಾಲ್ಕು ವಿಕೆಟ್ ಕಳೆದುಕೊಂಡ ತಂಡಕ್ಕೆ ಶುಭ್ಮನ್ ಗಿಲ್ ಎಸೆತಗಳಲ್ಲಿ ಮುನ್ನೂರ ಹದಿನಾರು ಆಸರೆಯಾದರು. ದೊಡ್ಡ ಇನ್ನಿಂಗ್ಸ್ ಕಟ್ಟಲು ಅವಧಿಯಲ್ಲಿ ಸಾಧ್ಯವಾಗುವುದಿಲ್ಲ. ಒಂದೆರಡು ವಿಕೆಟ್ ಉರುಳಿಸಿದ್ದರೂ ಕ್ರೀಸಿನಲ್ಲಿ ಗಟ್ಟಿಯಾಗಿ ನೆಲೆಯೂರಿದ ವಾಷಿಂಗ್ಟನ್ ಸುಂದರ್ ಭಾರತದ ಗೆಲುವಿನ ಆಸೆಯನ್ನು ಚಿಗುರಿಸಿದರು. ಆದರೆ ಆವೇಶ್ ಖಾನ್ ಹನ್ನೆರಡು ಎಸೆತಗಳಲ್ಲಿ ಹದಿನಾರು ಹೊರತುಪಡಿಸಿ ಇತರರೊಂದಿಗೆ ಬೆಂಬಲ ಸಿಗದ ಕಾರಣ ತಂಡವನ್ನು ಗೆಲುವಿನ ದಡ ಸೇರಿಸಲು ವಿಫಲರಾದರು. ನಾಯಕ ಸಿಕಂದರ್ ರಝಾ ಮೂರು ತಂಡೀಯ ಜತೆ ವಿಕೆಟ್ ಕಿತ್ತರು. ಸ್ಪಿನ್ನರ್ಗಳ ಕೈಚಳಕ. ಟಾಸ್ ಸೋತು ಬ್ಯಾಟಿಂಗಿಗೆ ಆಹ್ವಾನಿಸಲು ಜಿಂಬಾಬ್ವೆ ಉತ್ತಮ ಆರಂಭ ಪಡೆಯಿತು. ಎರಡನೇ ಓವರ್ನಲ್ಲಿ ವಿಕೆಟ್ ಕಳೆದುಕೊಂಡ ತಂಡ ಐದು ಓವರ್ನಲ್ಲಿ ನಲವತ್ತೆರಡು ರನ್ ಗಳಿಸಿತು. ಆದರೆ ಬ್ರಯಾನ್ ಬೆನ್ನೆಟ್ ವಿಕೆಟ್ಕಿತ್ತ ರವಿ ಬಿಷ್ಣೋಯಿ ಜಿಂಬಾಬ್ವೆ ಕುಸಿತಕ್ಕೆ ನಾಂದಿ ಹಾಡಿದರು. ಎಪ್ಪತ್ನಾಲ್ಕಕ್ಕೆ ಮೂರು ವಿಕೆಟ್ ಕಳೆದುಕೊಂಡಿದ್ದ ತಂಡ ಬಳಿಕ ಹದಿನಾರು ರನ್ ಸೇರುವಷ್ಟರಲ್ಲಿ ಗಂಟು ಮೂಟೆ ಕಟ್ಟಿಸಿತು. ವಧುವರ್ ಇಪ್ಪತ್ತೊಂದು, ಸಿಕಂದರ್ ಹದಿನೇಳು, ಡಿಯಾನ್ ಮ್ಯಾಥ್ಯೂಸ್ ಇದ್ದರು. ಅದೇ ರೀತಿ ಮಹಿಳಾ ಎಷಾಕಪ್ ಭಾರತದ ತಂಡಕ್ಕೆ ರಾಜ್ಯದ ಶ್ರೇಯಾಂಕ, ಹದಿನೈದು ಮಂದಿ ತಂಡ ಪ್ರಕಟ, ಜೂನ್ ಹತ್ತೊಂಬತ್ತರಿಂದ ಟೂರ್ನಿ. ಜುಲೈ ಹದಿನೈದರ ಜುಲೈ ಹತ್ತೊಂಬತ್ತರಿಂದ ಶ್ರೀಲಂಕಾದಲ್ಲಿ ಆರಂಭಗೊಂಡ ಮಹಿಳಾ ಎಷಾಕಪ್ ಟಿ ಟ್ವೆಂಟಿ ಟೂರ್ನಿ ಭಾರತ ತಂಡ ಪ್ರಕಟಗೊಂಡಿದ್ದು, ಕರ್ನಾಟಕದ ಶ್ರೇಯಾಂಕಾ ಪಾಟೀಲ್ ಸ್ಥಾನ ಗಿಟ್ಟಿಸಿಕೊಂಡಿದ್ದಾರೆ. ಶನಿವಾರ ಬಿಸಿಸಿಐ ಟೂರ್ನಿಗೆ ಹದಿನೈದು ಮಂದಿ ತಂಡ ಪ್ರಕಟಿಸಿದ್ದು, ಹರ್ಮನ್ಪ್ರೀತ್ ಕೌರ್ ನಾಯಕತ್ವ ವಹಿಸಲಿದ್ದು, ಸ್ಮೃತಿ ಮಂಧಾನ ಉಪ ನಾಯಕಿಯಾಗಿ ಕಾರ್ಯನಿರ್ವಹಿಸಲಿದ್ದಾರೆ. ಅನುಭವಿಗ ಶಫಾಲಿ ವರ್ಮಾ, ರಿಚಾ ಘೋಷ್, ಜೆಮಿಮಾ ರೋಡ್ರಿಗಸ್, ದೀಪ್ತಿ ಶರ್ಮಾ ಜೊತೆ ಸಂಜನಾ ಸಜೀವ್, ಆಶಾ ಶೋಭನಾ ಕೂಡ ತಂಡದಲ್ಲಿದ್ದಾರೆ. ಭಾರತ ಟೂರ್ನಿಯಲ್ಲಿ ಎ ಗುಂಪಿನಲ್ಲಿದ್ದು, ಜೂನ್ ಹತ್ತೊಂಬತ್ತರಂದು ಗುರಿವೈರಿ ಪಾಕಿಸ್ಥಾನದ ವಿರುದ್ಧ ಆಡುವ ಮೂಲಕ ಅಭಿಮಾನ ಅಭಿಯಾನ ಆರಂಭಿಸಲಿದೆ. ಬಳಿಕ ಜುಲೈ ಇಪ್ಪತ್ತೊಂದಕ್ಕೆ ಯುಎಇ, ಜುಲೈ ಇಪ್ಪತ್ಮೂರಕ್ಕೆ ನೇಪಾಳ ವಿರುದ್ಧ ಸೆಣಸಾಡಲಿದೆ. ಹರ್ಮನ್ಪ್ರೀತ್ ಕೌರ್ ನಾಯಕಿ, ಸ್ಮೃತಿ, ಶಫಾಲಿ, ದೀಪ್ತಿ ಶರ್ಮಾ, ಜೆಮಿಮಾ, ರಿಚಾ ಘೋಷ್, ಉಮ್ರಾ ಜಟ್, ಪೂಜಾ ವಸ್ತ್ರಾಕರ್, ಅರುಂಧತಿ ರೆಡ್ಡಿ, ರೇಣುಕಾ ಸಿಂಗ್, ದಯಾಳನ್ ಹೇಮಲತಾ. ಮೀಸಲು ಆಟಗಾರರು ಶ್ವೇತಾ ಶೆರಾವತ್, ಸಾಯಿಕಾ ಇಶಾಕ್, ತನುಜಾ ಕನ್ವಾಲ್, ಮೇಘನಾ ಸಿಂಗ್ ಇದ್ದಾರೆ.